ಭಾರಿ ಇದ್ರ ಬಗ್ಗೆ ಚರ್ಚೆ ಆಗಿದೆ.
ಇಲ್ಲಿ ಯಾವ ಬಣಗಳು ಇಲ್ಲ, ಬಿ ಜೆ ಪಿ ಮಾತ್ರ ಇರೋದು. ಬಿ ಜೆ ಪಿಗೆ ನಾವು ಹಿಂದೆಲೂ ಕೆಲಸ ಮಾಡಿರೋದು, ಮುಂದೆನೂ ಕೆಲಸ ಮಾಡೋದು. ಯಾರೂ ನಾವು ಎದೆ ಬಗ್ಗೆ ತೋರ್ಸೋಕ್ಕಾಗಲ್ಲ ನಮ್ಮ ನಿಷ್ಠೆನ. ನಾವು ಒಂದು ಚುನಾವಣೆಗೊಂದು ಇನ್ನೊಂದು ಚುನಾವಣೆಗೊಂದು ನೀತಿಯವರಲ್ಲ. ಏ ಹುಟ್ಟಿದ್ರೆ ಹುಟ್ಟಿದ್ದು ಬಿ ಜೆ ಪಿನಲ್ಲೇ, ಸಾಯೋದು ಬಿ ಜೆ ಪಿ.
ಸರ್, ಅಂದ್ರೆ CT Ravi ಅವರ ಹೆಸರು ಡ್ಯಾಮೇಜ್ ಮಾಡ್ಲಿಕ್ಕೋಸ್ಕರ ಈ ತರದ್ದೆಲ್ಲ ಮಾಡ್ತೀಯಾರೆ ಅಂತ.
ಇದರಲ್ಲೆಲ್ಲ ಯಾರು ನಮ್ಮ ಪಕ್ಷ ನಿಷ್ಠೆನ ಯಾರು ಪ್ರಶ್ನೆ ಮಾಡೋ ಧೈರ್ಯ ಯಾರಿಗೂ ಇಲ್ರಿ. ನಮ್ಮ ಪಕ್ಷ ನಿಷ್ಠೆ, ನಮ್ಮ ನಿಯತ್ತಿ ಏನು ಅನ್ನೋದು ಗೊತ್ತಿದೆ. ಯಾರು ಪ್ರಶ್ನೆ ಮಾಡೋಕ್ಕೆ ಅವಕಾಶನೇ ಕೊಟ್ಟಿಲ್ಲ. ಆ ಥರ ಯಾವ ಥರದ ಅವಕಾಶನೂ ಕೊಟ್ಟಿಲ್ಲ. ಈ ನಾನು ಹಲವಾರು ರಾಜ್ಯಗಳಲ್ಲಿ ಉಸ್ತುವಾರಿಯಾಗಿ ಕೆಲಸ ಮಾಡಿದ್ದೀನಿ. ನಮ್ಮಲ್ಲಿ ಟಿಕೆಟ್ ಕೊಡೋ ಪದ್ಧತಿ ಹೆಂಗಿದೆ ಅಂತ ನನಗೆ ಗೊತ್ತು. ಈ ಥರದ ಪ್ರಕ್ರಿಯೆಗಳಿಂದ ಯಾರಿಗೂ ಟಿಕೆಟ್ ಸಿಗಲ್ಲ. ಆ ಥರದ್ದೆಲ್ಲ ತಪ್ಪು ಕಲ್ಪನೆ. ನಾನಂತೂ ಕೇಳಿ ಪಡ್ಕೊಳ್ಳಲ್ಲ. ನನಗೆ ಇಂಥದ್ದು ಕೊಡಿ ಅಂತ ಕೇಳಿದ್ರೆ ನಾವು ಇಷ್ಟು ವರ್ಷದ ಪಕ್ಷದಲ್ಲಿ ಏನನ್ನ ವಿಚಾರ ಕೇಳಿ ಬೆಳೆದಿದ್ದೀವಿ, ಆ ಕೇಳಿ ಬೆಳೆದಿರೋದಕ್ಕೆ ಪೂರಕ ಆಗಲ್ಲ. ಹಂಗಾಗಿ ನಾವು ಕೇಳಿ ಪಡ್ಕೊಳ್ಳಲ್ಲ.
ಸರ್, ಅಕಸ್ಮಾತ್ ಟಿಕೆಟ್ ಕೊಟ್ರೆ ನಿಮ್ಮ ನಿರ್ಧಾರ ಏನು?
ಹೈಪೋಥೆಟಿಕಲ್ ಕ್ವಶನ್ಗಳಿಗೆಲ್ಲ ಉತ್ತರಿಸಬಾರ್ದು. ಪಾರ್ಟಿ ಏನು ಹೇಳುತ್ತೋ ಅದನ್ನು ಇದುವರೆಗೂ ಕೇಳ್ಕೊ ಬಂದಿದ್ದೀನಿ.
ಯಾಕಂದ್ರೆ ಒಂದ್ ಕಡೆ ಸರ್ ನಿಮ್ದೇ ಹೆಸರು ಫೈನಲ್ ಆಗಿದೆ ಅಂತ.
ನೋಡಿ, ಇನ್ನು ಪಾರ್ಲಿಮೆಂಟ್ರಿ ಬೋರ್ಡ್ ಮೀಟಿಂಗೇ ಆಗಿಲ್ಲ. ಪಾರ್ಲಿಮೆಂಟ್ರಿ ಬೋರ್ಡ್ ಮೀಟಿಂಗ್ ಆದಮೇಲೆ ಯಾರಿಗೆ ಟಿಕೆಟ್ ಕೊಡಬೇಕು ಅಂತ ಯೋಚನೆ ಮಾಡ್ತಾರೆ. ಫೈನಲ್ ಆಗಿರೋದು ಒಂದೇನೆ, ಮೋದಿ ಮತ್ತೊಮ್ಮೆ, ಕಮಲ ಕಮಲವೇ ನಮ್ಮ ಅಭ್ಯರ್ಥಿ. ನಾವು ಇಡೀ ಪಕ್ಷವನ್ನು ತಯಾರಿ ಮಾಡ್ತಿರೋದೇ ಆ ನಿಟ್ಟಿನಲ್ಲಿ. ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು, ಭಾರತೀಯ ಜನತಾ ಪಾರ್ಟಿ ಗೆಲ್ಲಬೇಕು.
ಸರ್, ಕಾರ್ಯಕರ್ತರು ಈ ತರ ಮಾಡ್ತಾ ಇರೋರಿಗೆ ಏನ್ ಸಂದೇಶ ಕೊಡ್ತೀರಾ ಸರ್? ಎಲ್ಲ ಒಂದ್ ಕಡೆ ಪಕ್ಷ ಕೂಡ ಸಾಕಷ್ಟು ಮುಜುಗರ ಆಗ್ತಾ ಇದೆ.
ನಾನು ಅಲ್ಲ ನಾನು ನಾನು ಭಾಳ ಸ್ಪಷ್ಟವಾಗಿ ಅವ್ರಿಗೆ ಹೇಳಕ್ ಬಯಸ್ತೇನೆ, ನಮ್ಮ ಅತಿರೇಕದ ಚಟುವಟಿಕೆ ಇನ್ನೊಬ್ಬರಿಗೆ ಆಹಾರ ಆಗಬಾರ್ದು. ಹಾಗಾಗಿ ಯಾರೂ ಈ ಥರದ ಚಟುವಟಿಕೆಯನ್ನು ಮಾಡಬಾರ್ದು. ಮತ್ತು ನಮ್ಮ ಪಾರ್ಟಿನಲ್ಲಿ ಟಿಕೆಟ್ ಕೊಡುವ ಮಾನದಂಡ ಅದು ಬೇರೆಯೇ ಇದೆ. ಆ ಬೇರೆ ಆ ಮಾನದಂಡದ ಆಧಾರದಲ್ಲೇ ಟಿಕೆಟ್ ಹಿಂದೆನೂ ಕೊಟ್ಟಿದ್ದಾರೆ, ಮುಂದೂ ಕೊಡ್ತಾರೆ. ಹಾಗಾಗಿ ಯಾರೂ ಕೂಡ ಈ ಥರದ ಅತಿ ಅತಿರೇಕದ ಚಟುವಟಿಕೆಯನ್ನು ಮಾಡಬಾರ್ದು ಅಂತ ನಾವು ವಿನಂತಿ ಮಾಡ್ತೇವೆ.